ಸರ್ವರಿಗೂ ಶರಣು ಶರಣಾರ್ಥಿಗಳು. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದಿರಲಿರ್ಪವು ಕೂಡಲ ಸಂಗಮ ದೇವ. ಪ್ರಪ್ರಥಮವಾಗಿ ಬಸವಾದಿ ಪ್ರಮಥರನ್ನ ಶರಣ ಶರಣೆಯರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ ನೂರ ಹದಿನೇಳನೆಯ ಜಯಂತಿ ಉತ್ಸವವನ್ನು ಮಂಡ್ಯ ನಗರದ ಸ್ವಾಮೀಜಿಯವರ ಹೆಸರಿನಲ್ಲೇ ಇರ್ತಕ್ಕಂಥ ಉದ್ಯಾನವನದಲ್ಲಿ ನೆರವೇರಿಸ್ತಾ ಇರ್ತಕ್ಕಂಥ ನೂರ ಹನ್ನೊಂದು ವರ್ಷಗಳ ಸಾರ್ಥಕ ಬದುಕನ್ನು ಬದುಕಿದಂತಹ ಮಹಾಶಿವಯೋಗಿಯೊಬ್ಬರನ್ನ ಈ ರೀತಿ ಮಹಾದಾಸೋಹದ ಮೂಲಕ ಸ್ಮರಣೆ ಮಾಡ್ತಾ ಇರ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನಿಸಿಕೊಂಡಿರ್ತಕ್ಕಂಥ ತ್ರಿಮೂರ್ತಿಗಳ ಸ್ವರೂಪದಲ್ಲಿರ್ತಕ್ಕಂಥ ಮಹಾಸ್ವಾಮೀಜಿಯವರ ದಿವ್ಯ ಚರಣಾರವಿಂದಗಳಲ್ಲಿ ಪ್ರಣಮುತ್ತ ಕಾಯಕಯೋಗಿ ಫೌಂಡೇಶನ್ನಿನ ಶಿವಕುಮಾರ್ ಅವರೇ, ಶರಣು ವಿಶ್ವವಚನ ಫೌಂಡೇಶನ್ನಿನ ಕುಮಾರಸ್ವಾಮಿಯವರೇ, ರೂಪಾ ಕುಮಾರಸ್ವಾಮಿಯವರೇ, ನಿಶಾ ಮುಳುಗುಂದ್ರವರೇ, ಮಂಡ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ರವರೇ, ಎಲ್ಲ ಹಿತೈಷಿ ಬಂಧುಗಳೇ, ನಿಶಾ ಮುಳುಗುಂದ್ರವರೇ ಹಾಗೂ ಕಾಯಕಯೋಗಿ ಫೌಂಡೇಶನ್ ಮತ್ತು ಹಳೆ ವಿದ್ಯಾರ್ಥಿ ಸಂಘಗಳ ಉದ್ಯಾನವನದ ಎಲ್ಲ ಸಂಘಟನೆಗಳ ಪ್ರಾಯೋಜಕರೇ, ಅಭಿಮಾನಿಗಳೇ, ಶರಣರೇ, ತಾಯಿ ತಂದೆಗಳಲ್ಲೇ ಎಲ್ಲರಲ್ಲಿಯೂ ಕೂಡ ಸಮಯದ ಅಭಾವದಿಂದ ವೇಗವಾಗಿ ಮಾತನಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಲ್ಲಿ ನನ್ನ ಶರಣು ಶರಣಾರ್ಥಿಗಳನ್ನು ಅರ್ಪಿಸುತ್ತಾ, ಬಂಧುಗಳೇ, ಇಡೀ ದೇಶಾದ್ಯಂತ ಇಂದು ಎರಡು ರೀತಿಯ ಧಗೆ ಆರಂಭವಾಗಿದೆ. ಒಂದು ಚುನಾವಣಾ ಧಗೆ ಆದರೆ ಮತ್ತೊಂದು ಬಿಸಿಲಿನ ಧಗೆ. ಈ ಎರಡು ಧಗೆಗಳಲ್ಲಿ ನಾವು ಮಂಡ್ಯ ನಗರದ ಶಿವಕುಮಾರ ಸ್ವಾಮಿ ಉದ್ಯಾನವನದಲ್ಲಿ ತಂಪಾದ ವಾತಾವರಣದಲ್ಲಿ ಇದ್ದೀವಿ ಅಂತಂದ್ರೆ ಅದು ನಿಮಗೆಲ್ಲ ಗೊತ್ತಾಗ್ತಾ ಇದೆ. ಇವತ್ತಿನ ಈ ಧಗೆಯ ವಾತಾವರಣದ ಮಧ್ಯೆಯೂ ಕೂಡ ಶಿವಕುಮಾರ ಸ್ವಾಮೀಜಿಯವರ ಹೆಸರಲ್ಲಿ ಮಂಡ್ಯ ಕಾಯಕಯೋಗಿ ಫೌಂಡೇಶನ್ನ ಶಿವಕುಮಾರ್ ರವರು ಈ ಉದ್ಯಾನವನಕ್ಕೆ ಒಂದು ಕಾಯಕಲ್ಪವನ್ನು ಕೊಡುವುದರ ಮೂಲಕ ಇಲ್ಲಿ ಬಂದಂತಹ ಎಲ್ಲರಿಗೂ ಕೂಡ ತಂಪನ್ನ ಎರೆಯುವ ರೀತಿಯಲ್ಲಿ ಈ ವಾತಾವರಣ ಇವತ್ತು ನಮಗೆಲ್ಲರಿಗೂ ಕೂಡ ಇನ್ನು ಸಂಜೆ ನಾಲ್ಕು ಗಂಟೆಗೂ ಕುಳಿತುಕೊಂಡ್ರೂ ಕೂಡ ಬಿಸಿಲಿನ ಧಗೆ ಇಲ್ಲ, ಇಲ್ಲಿ ತಂಪನ್ನ ಎರಿತಕ್ಕಂಥ ಈ ಸಂದರ್ಭದಲ್ಲಿ ನಾಲ್ಕು ಮಾತುಗಳನ್ನು ಶಿವಕುಮಾರ ಸ್ವಾಮೀಜಿಯವರ ಹೆಸರನ್ನ ಸ್ಮರಣೆ ಮಾಡಿಕೊಳ್ಳುತ್ತಾ ನಾನು ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಇವತ್ತು ಮಹಾದಾಸೋಹ ಏರ್ಪಡಿಸಿರೋದ್ರಿಂದ ಶಿವಕುಮಾರ ಸ್ವಾಮೀಜಿಯವರಿಗೆ ಅತ್ಯಂತ ಪ್ರಿಯವಾದದ್ದು ಯಾವುದು ಅಂತಂದ್ರೆ ಅವರು ದಾಸೋಹ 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 ಅಂತಲೇ ಹೇಳ್ತಾ ಇದ್ರು. ಮಕ್ಕಳನ್ನ ಕಂಡ್ರೆ ಅತ್ಯಂತ ಪ್ರೀತಿಯನ್ನ ತೋರ್ತಾ ಇದ್ರು. ನೂರ ಹನ್ನೊಂದು ವರ್ಷಗಳ ಕಾಲ ಸುದೀರ್ಘವಾಗಿ ಸಿದ್ಧಗಂಗಾ ಮಠದಲ್ಲಿ ಬದುಕಿ ಲಕ್ಷಾಂತರ ಮಕ್ಕಳನ್ನ, ಅವರ ಸಂಸಾರವನ್ನ, ಅವರ ಕುಟುಂಬವನ್ನ ಏರ್ಪಡಿಸಿದಂಥವರು. ಒಂದೇ ಒಂದು ಮಾತನ್ನ ನಾನು ವೇಗವಾಗಿ ಹೇಳಬೇಕು ಅಂದ್ರೆ ಮುಖ್ಯಾಂಶಗಳನ್ನ ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಳೆದ ಒಂದನೇ ತಾರೀಕು ಒಂದು ವಾರದ ಹಿಂದೆ ಸಿದ್ಧಗಂಗಾ ಮಠದಲ್ಲಿ ಕಾಯಕಯೋಗಿ ಫೌಂಡೇಶನ್ನಿಂದ ಕೋಟಿಗೊಬ್ಬ ಶರಣ ಕೃತಿ ಬಿಡುಗಡೆಯಾಗಿ ನೂರ ಹದಿನೇಳು ಜನ ಕವಿಗಳು ರಾಜ್ಯದಿಂದ ಹೊರ ರಾಜ್ಯದಿಂದಲೂ ಕೂಡ ಬಂದು ಅಲ್ಲಿ ತಮ್ಮ ಕವಿತೆಗಳನ್ನು ವಾಚನ ಮಾಡಿ ಪುನೀತರಾದ್ವಿ, ಧನ್ಯರಾದ್ವಿ ಅಂತ ಹೇಳಿ ನಮ್ಮ ಜೀವನದ ಅತ್ಯಂತ ಪುಣ್ಯದ ದಿನ, ಸುವರ್ಣದ ದಿನ ಅಂತ ಹೇಳಿ ಹೋಗಿದ್ರು. ಇವತ್ತು ಆ ಅವಕಾಶವನ್ನ ಮತ್ತೆ ನಮ್ಮ ಶಿವಕುಮಾರ್ ಅವರು ಈ ಮಂಡ್ಯ ನಗರದ ಈ ಉದ್ಯಾನವನದಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು ಒಂದು ಸುದೈವ ಅಂತ ಹೇಳಿ ಭಾವನೆ ಮಾಡಿಕೊಳ್ತಾ ನಾನು ಎರಡು ಮೂರು ಘಟನೆಗಳನ್ನ ಮಾತ್ರ ನಿಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಉದ್ಯಾನವನ ಆಗಿದೆ, ನೀರೆಲ್ಲ ಕಡೆ ಸಿಂಪಡಿಸ್ತಾ ಇದ್ದೀರಾ. ನಾನು ಇಪ್ಪತ್ತು ವರ್ಷಗಳ ಹಿಂದೆ ಈ ಕಾರ್ಯಕ್ರಮವನ್ನು ಮಾಡಿದಾಗ ಕೇವಲ ಯಾರಿಗೂ ಗೊತ್ತಿರಲಿಲ್ಲ ಇಷ್ಟೊಂದು ಉದ್ಭವವಾಗಿ ಬೆಳೆಯುತ್ತೆ ಅಂತ ಹೇಳಿ. ನಾನು ಕೂಡ ಹತ್ತು ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮಕ್ಕೆ ಬಂದವನು ಇಲ್ಲಿ ಪಕ್ಕದಲ್ಲೇ ಕಾಣ್ತಾ ಇರ್ತಕ್ಕಂಥ ಈ ಬಿಲ್ವ ಪತ್ರೆ ಸಸಿಯನ್ನ ನಾನು ನೆಟ್ಟು ಹೋಗಿದ್ದೆ. ಕೇವಲ ಹತ್ತು ವರ್ಷಗಳ ಹಿಂದೆ ನೆಟ್ಟಂತಹ ಈ ಸಸಿ ಇವತ್ತು ಸುಮಾರು ಇಪ್ಪತ್ತೈದು ಮೂವತ್ತು ಅಡಿ ಬೆಳೆದಿದೆ ಅಂತಂದ್ರೆ ಇದಕ್ಕೆ ಕಾರಣ ಇಲ್ಲಿ ಬಂದಂಥವ್ರೆಲ್ಲರೂ ಕೂಡ ಒಂದೊಂದು ಸಸಿಯನ್ನ ನೆಟ್ರೆ ಎಷ್ಟು ವೇಗವಾಗಿ ನಾವೆಲ್ಲರಿಗೂ ಕೂಡ ಜಗತ್ತಿಗೆ ತಂಪನ್ನ ಕೊಡ್ತೀವಿ ಅಂತಕ್ಕಂಥದ್ದು. ಆ ದೃಷ್ಟಿಯಿಂದ ಇವತ್ತು ನಡೆದಾಡುವ ದೇವರು ಅಂತಂದ್ರೆ ಸಿದ್ಧಗಂಗಾ ಸ್ವಾಮೀಜಿಯವರು. ನಮ್ಮ ಸ್ವಾಮೀಜಿಯವರು ಚಿದಾನಂದ ಸ್ವಾಮಿಯವರು ಒಂದು ಮಾತು ಹೇಳ್ತಾ ಇದ್ರು, ಮಠ ಅಂದ್ರೆ ಮಠ, ಅದು ಸಿದ್ಧಗಂಗಾ ಮಠ. ಸ್ವಾಮೀಜಿಯವರು ಅಂದ್ರೆ ಸ್ವಾಮೀಜಿಯವರು, ಅದು ಶಿವಕುಮಾರ ಸ್ವಾಮೀಜಿಯವರು. ಇನ್ನೇನು ಇದು ಮಂತ್ರ ಸದೃಶವಾದ ಮಾತು, ಹೆಚ್ಚಿಗೆ ಮಾತನಾಡೋದಕ್ಕೆ ಮುಖ್ಯ ಅಲ್ಲ. ಬಂಧುಗಳೇ, ಒಂದು ಸಾರಿ ಸುಮಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ಸಿದ್ಧಗಂಗಾ ಮಠಕ್ಕೆ ಅಮೆರಿಕದಿಂದ ಒಂದು ಪತ್ರಿಕಾ ಪ್ರತಿನಿಧಿಗಳು ಬಂದರು, ವಿದೇಶದಿಂದ ಬಂದರು. ಅವರು ಸುಮಾರು ಒಂದು ಹತ್ತು ಜನ ಬಂದವರು. ಶಿವಕುಮಾರ ಸ್ವಾಮೀಜಿಯವರು ಮಧ್ಯಾಹ್ನ ಮೂರು ಗಂಟೆ ಆಗಿತ್ತು. ಮಂಚದ ಮೇಲೆ ಅವರು ಯಾವತ್ತೂ ಕೂಡ ಕುಳಿತುಕೊಂಡು ಬಂದಂತಹ ಭಕ್ತಾದಿಗಳಿಗೆ ವಿಭೂತಿಯನ್ನ ಧಾರಣೆ ಮಾಡುವುದು, ಅವರ ಕಷ್ಟ ಸುಖಗಳನ್ನ ಕೇಳುವುದು, ಯಂತ್ರಧಾರಣೆಯನ್ನ ಗುರು ಪರಂಪರೆಯನ್ನ ವಹಿಸ್ಕೊಂಡು ಬಂದಿರತಕ್ಕಂಥದ್ದನ್ನ ಯಂತ್ರಗಳನ್ನ ಬರಿತಾ ಕುಳಿತಿದ್ರು. ಬಂದಂತಹ ವಿದೇಶದ ಪತ್ರಿಕಾ ಪ್ರತಿನಿಧಿಗಳು ಒಂದು ಪ್ರಶ್ನೆಯನ್ನ ಕೇಳಿದ್ರು. ಸ್ವಾಮೀಜಿ, ನಾವು ಒಂದು ಪ್ರಶ್ನೆ ಕೇಳ್ತೀವಿ ಅಂತಂದ್ರು. ಕೇಳಿ ಅಂತಂದ್ರು ಸ್ವಾಮೀಜಿಯವರು. ನೀವು ಎಂದಾದ್ರೂ ದೇವರನ್ನ ನೋಡಿದ್ದೀರಾ? ಹೌದು, ನೋಡಿದ್ದೀನಿ. ನಮಗೆ ತೋರಿಸ್ತೀರಾ? ಹೌದು, ನಾನು ತೋರಿಸ್ತೀನಿ. ತೋರಿಸಿ ಹಾಗಾದ್ರೆ ಅಂತ ಹೇಳಿ ಪ್ರಶ್ನೆಯನ್ನು ಹಾಕಿದಾಗ ಸ್ವಾಮೀಜಿಯವರು ಮುಗುಳ್ನಗುತ್ತಾ ಒಂದು ಮಾತು ಹೇಳಿದ್ರು. ಸಂಜೆ ಆರು ಗಂಟೆಗೆ ಬನ್ನಿ, ನೀವು ಹೊರಗಡೆಯಿಂದ ದೂರದಿಂದ ಬಂದಿದ್ದೀರಾ, ವಿಶ್ರಾಂತಿಯನ್ನ ಪಡೆದು ಬನ್ನಿ, ನಾವು ಆರು ಗಂಟೆ ಆರೂವರೆಗೆ ಬನ್ನಿ, ನಾವು ದೇವರುಗಳನ್ನ ತೋರಿಸ್ತೀವಿ ಅಂತಂದ್ರು. ಅವ್ರಿಗೆ ಖುಷಿಯಾಗಿ ಹೋಗ್ಬಿಡ್ತು, ಇಡೀ ಜಗತ್ತಿನಲ್ಲಿ ದೇವರುಗಳನ್ನ ಸಾಕ್ಷಾತ್ ನೋಡುವಂತ ಅವಕಾಶ ನಮಗೆ ಸಿಗುತ್ತಲ್ಲ ಅಂತ ಹೇಳಿ ಅಲ್ಲಿ ಪ್ರಸಾದವನ್ನ ಸ್ವೀಕರಿಸಿದ್ರು. ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನ ಪಡೆದ್ರು, ಮಠದ ವಾತಾವರಣವೆಲ್ಲ ತಿರುಗಾಡ್ಕೊಂಡು ಬಂದ್ರು. ಆರು ಕಾಲು ಗಂಟೆಗೆ ಮಠದ ಮುಂಭಾಗಕ್ಕೆ ಬಂದ್ರು. ಸ್ವಾಮೀಜಿಯವರು ಪ್ರಾರ್ಥನಾ ವೇಳೆಯಲ್ಲಿ ಮಕ್ಕಳೆಲ್ಲ ಹತ್ತು ಸಾವಿರ ಮಕ್ಕಳು ಕುಳಿತಿದ್ದಾರೆ. ಆಗ ಮತ್ತೆ ಬಂದಂತಹ ಪತ್ರಿಕಾ ಪ್ರತಿನಿಧಿಗಳು ಪ್ರಶ್ನೆ ಕೇಳಿದ್ರು ಮತ್ತೆ, ಸ್ವಾಮೀಜಿ ನೀವು ದೇವ್ರನ್ನ ತೋರಿಸ್ತೀವಿ ಅಂತಂದ್ರಿ, ಎಲ್ಲಿ ತೋರಿಸ್ರಿ ಅಂದ್ರು. ಹಾಗಂದ ತಕ್ಷಣವೇ ಶಿವಕುಮಾರ ಸ್ವಾಮೀಜಿಯವರು ಒಂದು ಮಾತು ಹೇಳಿದ್ರು, ನಾನು ದೇವ್ರನ್ನ ತೋರಿಸ್ತೀನಿ ಅಂತ ಹೇಳಿದ್ದು ನೋಡಿದ್ರಲ್ವ ನೀವು, ಇಲ್ಲಿ ಕುಳಿತಿರ್ತಕ್ಕಂಥ ಹತ್ತು ಸಾವಿರ ಮಕ್ಕಳೇನೆ ನನಗೆ ದೇವರು.
ಈ ಹತ್ತು ಸಾವಿರ ಮಕ್ಕಳಲ್ಲಿ, ಬಡತನದ ಮಕ್ಕಳಲ್ಲಿ ಅವರು ಹೊಟ್ಟೆ ತುಂಬ ಊಟ ಮಾಡಿ ನಗ್ತಾ ಇರ್ತಾರೆ, ವಿದ್ಯೆಯನ್ನ ಕಲ್ತ್ಕೊಂಡು ಜ್ಞಾನವನ್ನ ಕಲ್ತ್ಕೊಂಡು ನಗ್ತಾ ಇರ್ತಾರೆ. ಅಂತಹ ಮಕ್ಕಳಿಗೆ ವಿದ್ಯೆ ಕೊಟ್ಟಂತಹ, ಜ್ಞಾನವನ್ನ ಕೊಟ್ಟಂತಹ, ಅನ್ನ ದಾಸೋಹವನ್ನ ಕೊಟ್ಟಂತಹ ತೃಪ್ತಿ ನನಗಿರೋದ್ರಿಂದ ನಾನು ಮಕ್ಕಳಲ್ಲಿ ಏನೇ ದೇವರನ್ನ ಕಾಣ್ತಾ ಇದ್ದೀನಿ ಅಂತ ಹೇಳಿದ್ರು. ಪತ್ರಿಕಾಕರ್ತರಿಗೆ ಬಹಳ ಖುಷಿಯಾಯಿತು. ಜಗತ್ತಿನಲ್ಲಿ ಮಕ್ಕಳನ್ನೇ ದೇವರೆಂದಂತಹ ಒಬ್ಬ ಮಠ ಸ್ವಾಮೀಜಿಯವರು ಅಂತಂದ್ರೆ ಅದು ಶಿವಕುಮಾರ ಸ್ವಾಮೀಜಿಯವರು ಅಂತ ಹೇಳಿ ನಿಮಗೆಲ್ಲ ನೆನಪಿದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಅವರು ಕೂಡ ನಾನು ದೇವರು ದೇವರು ಅಂತ ಹೇಳ್ತಾ ಇದ್ರು. ಯಾರನ್ನ ದೇವರು ಅಂತ ಇದ್ರು ಅಂದ್ರೆ ಅಭಿಮಾನಿಗಳನ್ನೇ, ಅವರು ಕಲಾ ರಸಿಕರನ್ನೇನೆ ದೇವರು ಅಂತ ಕರೆದಂಥವ್ರು ಏಕೈಕ ವ್ಯಕ್ತಿ ಡಾಕ್ಟರ್ ರಾಜ್ಕುಮಾರ್ ಅವರು. ಹಾಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ನೀರಾವರಿಯನ್ನ ಕೊಟ್ಟು ರೈತರನ್ನೇ ದೇವರು ಅಂತ ಕರೆದಂಥವ್ರು ಈ ಮಂಡ್ಯ ಜಿಲ್ಲೆಯ ಮನೆ ಮನೆಗಳಲ್ಲಿಯೂ ಕೂಡ ಇವತ್ತು ವಿಶ್ವೇಶ್ವರನ ಭಾವಚಿತ್ರ ಇಟ್ಕೊಂಡಿದ್ದಾರೆ ಅಂದ್ರೆ ಅವರು ಕೂಡ ರೈತಾಪಿ ವರ್ಗದ ಜನರನ್ನ ದೇವರು ಅಂತ ಕಂಡಂಥವ್ರು ಸರ್ ಎಂ ವಿಶ್ವೇಶ್ವರಯ್ಯನವರು. ಹೀಗಾಗಿ ಬಂಧುಗಳೇ, ನಾನು ಹೆಚ್ಚಿಗೆ ಮಾತಾಡೋದಕ್ಕಿಂತ ಮುಖ್ಯವಾಗಿ ನಮ್ಮ ತುಮಕೂರು ಹತ್ರ ಚಿಕ್ಕತೊಟ್ಲಕೆರೆ ಅಂತ ಒಂದು ಮಠ ಇದೆ. ಅಲ್ಲಿ ಶಿವಲಿಂಗ ಸ್ವಾಮಿಗಳು ಅಂತ ಈಗಲೂ ಕೂಡ ಇದ್ದಾರೆ. ಅವರು ಸುಮಾರು ಹದಿನೈದು ವರ್ಷಗಳ ಹಿಂದೆ ಉತ್ತರ ಭಾರತದ ಪ್ರವಾಸವನ್ನ ಹೋಗಿದ್ದವರು. ಆ ಉತ್ತರ ಭಾರತ ಪ್ರವಾಸ ಹೋಗಿದ್ದಾಗ ಒಂದ್ ಸೆಕೆಂಡ್, ಅವರು ಒಂದ್ಸಾರಿ ಅಲ್ಲಿಯ ಉತ್ತರ ಭಾರತದಲ್ಲಿ ಅಲ್ಲಿಯ ಅನೇಕ ಪ್ರತಿನಿಧಿಗಳೆಲ್ಲ ಕೂಡ ಬಂದಿದ್ರು, ಸಾಧು ಸಂತರುಗಳೆಲ್ಲ ಬಂದಿದ್ರು. ಅವರು ಒಂದು ಪ್ರಶ್ನೆಯನ್ನ ಕೇಳಿದ್ರು. ನಮ್ಮ ದಕ್ಷಿಣ ಭಾರತದಲ್ಲಿಕ್ಕಿಂತ ಉತ್ತರ ಭಾರತ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಹಿಮಾಲಯ ಪರ್ವತ ಇದೆ, ಜ್ಯೋತಿರ್ಲಿಂಗಗಳಿದೆ, ಇಡೀ ಭಾರತದಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಇರ್ತಕ್ಕಂಥ ಪುಣ್ಯಭೂಮಿ ಅದು ಉತ್ತರ ಭಾರತದಲ್ಲೇ ಹೆಚ್ಚಿಗೆ ಪುಣ್ಯಭೂಮಿಗಳಲ್ಲಿ ಜ್ಯೋತಿರ್ಲಿಂಗಗಳಿದಾವೆ ಅಂತ. ಆಗ ನಗ್ತಾ ನಗ್ತಾ ಅಟವಿ ಸ್ವಾಮಿಗಳು ಒಂದು ಮಾತನ್ನ ಹೇಳಿದ್ರು, ಹೌದು, ನಿಮ್ಮಲ್ಲಿ ಹನ್ನೆರಡು ಜ್ಯೋತಿರ್ಲಿಂಗಗಳು, ದ್ವಾದಶ ಜ್ಯೋತಿರ್ಲಿಂಗ ಅಂತ ಹೇಳ್ತೀರಿ, ಆ ಲಿಂಗಗಳು ಯಾವುದೂ ಕೂಡ ಮಾತಾಡೋದಿಲ್ಲ. ಆದ್ರೆ ಇಡೀ ಜಗತ್ತಿನಲ್ಲಿ ಉತ್ತರ ಭಾರತ ಅಷ್ಟೇ ಅಲ್ಲ, ದಕ್ಷಿಣ ಭಾರತದಲ್ಲಿ ಕರ್ನಾಟಕದಲ್ಲಿ ತುಮಕೂರಿನಲ್ಲಿ ಸಿದ್ಧಗಂಗಾ ಮಠ ಅಂತ ಇದೆ. ಆ ಸಿದ್ಧಗಂಗಾ ಮಠದಲ್ಲಿ ಶಿವಕುಮಾರ ಸ್ವಾಮೀಜಿ ಅಂತ ಒಬ್ಬ ಮಹಾ ಸ್ವಾಮೀಜಿಯವರಿದ್ದಾರೆ. ಅವರು ನೂರು ವರ್ಷಗಳ ಕಾಲ ಬದುಕಿ ಇನ್ನೂ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಅವರನ್ನ ನಾವೆಲ್ಲರೂ ಕೂಡ ಮಾತನಾಡುವ ಜ್ಯೋತಿರ್ಲಿಂಗ ಅಂತ ಹೇಳ್ತೀವಿ. ಹಾಗಾಗಿ ನಿಮ್ಮ ಜ್ಯೋತಿರ್ಲಿಂಗಗಳು ಒಂದು ಮಾತನಾಡೋದಿಲ್ಲ, ನಮ್ಮ ಶಿವಕುಮಾರ ಸ್ವಾಮೀಜಿಯವರು ಮಾತನಾಡುವ ಜ್ಯೋತಿರ್ಲಿಂಗ, ನಡೆದಾಡುವ ಜ್ಯೋತಿರ್ಲಿಂಗ, ಮುಟ್ಟಿದರೆ ಪಾವನರಾಗ್ತಕ್ಕಂಥ ಎಲ್ಲ ಜನಗಳನ್ನು ಕೂಡ ಸ್ಪರ್ಶಿಸುವ ಮೂಲಕವೇನೆ ಪುನೀತರನ್ನಾಗಿಸ್ತಕ್ಕಂಥ ಜ್ಯೋತಿರ್ಲಿಂಗ, ಹತ್ತು ಸಾವಿರ ಮಕ್ಕಳಿಗೆ ಪ್ರತಿನಿತ್ಯ ದಾಸೋಹವನ್ನ ನೀಡ್ತಕ್ಕಂಥ ಜ್ಯೋತಿರ್ಲಿಂಗ, ಅದು ಜ್ಞಾನದ ಜ್ಯೋತಿರ್ಲಿಂಗ, ಅನ್ನದಾನದ ಜ್ಯೋತಿರ್ಲಿಂಗ ಅಂತ ಹೇಳಿದಾಗ ಉತ್ತರ ಭಾರತದ ಅನೇಕ ಸಾಧು ಸಂತರಿಗೆ ಆಶ್ಚರ್ಯ ಆಯಿತು. ಇವತ್ತಿನ ಕಾಲದಲ್ಲಿ ಇಂತಹ ಒಬ್ಬ ಸ್ವಾಮೀಜಿಯವರು ಇದ್ದಾರಾ ಅಂತ ಹೇಳಿ ಖುಷಿ ಪಟ್ಟಂಥವ್ರು.
ಬಂಧುಗಳೇ, ಶಿವಕುಮಾರ ಸ್ವಾಮೀಜಿಯವರನ್ನು ನಾವು ಯಾಕೆ ಇಷ್ಟೊಂದು ಆರಾಧನೆ ಮಾಡಬೇಕು ಅಂತಂದ್ರೆ, ಅವರಲ್ಲಿ ಐದು ಗುಣಗಳನ್ನು ನಾನು ವಿದ್ಯಾರ್ಥಿಯಾಗಿ ನಾನು ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತರಿಂದ ಎಂಬತ್ತೈದರವರೆಗೂ ಕೂಡ ಅಲ್ಲಿಯೇ ಓದಿದವನು, ಅಲ್ಲಿಯೇ ಶಿಕ್ಷಕನಾಗಿದ್ದವನು, ಈಗ ನಿವೃತ್ತನಾಗಿಯೂ ಕೂಡ ಶಿಕ್ಷಕರ ಸೇವೆಯಲ್ಲಿ ಮಾಡ್ತಕ್ಕಂಥವನು. ಅಲ್ಲಿ ನಾನು ಐದು ಅಂಶಗಳನ್ನು ಗುರುಗಳಲ್ಲಿ ಕಂಡಂಥವನು. ಆ ಐದು ಅಂಶಗಳು ಯಾವ್ಯಾವು ಅಂತಂದ್ರೆ, ಒಂದನೇದು, ಹಳೆಯ ವಿದ್ಯಾರ್ಥಿಗಳು ಮಠಕ್ಕೆ ಬರ್ತಾರೆ ಅಂತಂದ್ರೆ ಶಿವಕುಮಾರ ಸ್ವಾಮೀಜಿಯವರು ಎಲ್ಲಿಲ್ಲದ ಸಂತೋಷ, ಅದೇನು ಪ್ರೀತಿ, ಅದೇನು ಬಾಂಧವ್ಯ, ಅದೇನು ಅವರಲ್ಲಿ ಉತ್ಸಾಹ ಚಿಮ್ಮುತ್ತಾ ಇತ್ತು. ಒಂದನೇ ಗುಣ, ಹಳೆಯ ವಿದ್ಯಾರ್ಥಿಗಳನ್ನ ಕಂಡಾಗ ಅವರು ಬಹಳ ಸಂತೋಷ ಪಡ್ತಾ ಇದ್ರು. ಎರಡನೇದು, ಮುಂಜಾನೆ ಮೂರು ಗಂಟೆಗೆ ಎದ್ದವರು ಇಡೀ ದಿನವೆಲ್ಲವೂ ಕೂಡ ಮೂರು ಬಾರಿ ತ್ರಿಕಾಲ ಲಿಂಗ ಪೂಜೆಯನ್ನ ಮಾಡ್ತಾ ಇದ್ದಂಥವ್ರು. ಇಷ್ಟಲಿಂಗ ಧಾರಣೆಯನ್ನ ಮಾಡಿ ಮುಂಜಾನೆ ಮೂರು ಗಂಟೆಗೆ ಒಂದು ಸಾರಿ, ಮಧ್ಯಾಹ್ನ ಮೂರು ಗಂಟೆಗೆ ಒಂದು ಸಾರಿ, ರಾತ್ರಿ ಒಂಬತ್ತು ಗಂಟೆಗೆ ಒಂದು ಸಾರಿ, ಹೀಗೆ ಮೂರು ಕಾಲ ಪೂಜೆ ಮಾಡಿ ತ್ರಿಕಾಲ ಲಿಂಗ ಪೂಜಾ ನಿಷ್ಠರಾಗಿರ್ತಕ್ಕಂಥ ಶಿವಕುಮಾರ ಸ್ವಾಮೀಜಿಯವರು ಅವರ ಲಿಂಗ ಪೂಜಾ ನಿಷ್ಠೆಯ ಬಲದಿಂದಲೇ ನಮ್ಮೆಲ್ಲರನ್ನು ಹರಸಿ ಆಶೀರ್ವಾದವನ್ನು ಮಾಡ್ತಾ ಇದ್ರು. ಮತ್ತೆ ಮೂರನೇ ಗುಣ, ಪುಟಾಣಿ ಮಕ್ಕಳನ್ನ ಕರೆದು ಹತ್ತಿರಕ್ಕೆ ಕರೆದು ಆತ್ಮೀಯವಾಗಿ ಒಬ್ಬ ತಾಯಿ ಮಕ್ಕಳನ್ನ ಮಾತನಾಡಿಸುವಂತೆ ಮಾತಾಡಿಸ್ತಾ ಇದ್ರು. ಏನಪ್ಪಾ ನಿನ್ನ ಹೆಸರು, ಯಾವ ಊರು ನಿಂದು, ನಿಮ್ಮ ಅಪ್ಪ ಅಮ್ಮ ಏನು ಕೆಲಸ ಮಾಡ್ತಾರೆ, ನಿನಗೆ ಹೊಟ್ಟೆ ತುಂಬ ಊಟ ಮಾಡೋಕೆ ಇಷ್ಟ ಆಗುತ್ತಾ, ಈ ರೀತಿಯಾಗಿ ಮಕ್ಕಳನ್ನ, ಒಂದನೇ ತರಗತಿಯ ಮಕ್ಕಳನ್ನು ಕೂಡ ತಾಯಿ ಮಕ್ಕಳನ್ನ ಮಾತನಾಡಿಸುವಂತೆ ಮಾತನಾಡಿಸುವ ಮಾತೃ ಹೃದಯ ಗುಣ ಶಿವಕುಮಾರ ಸ್ವಾಮೀಜಿಯವರಲ್ಲಿತ್ತು. ಇನ್ನು ನಾಲ್ಕನೆಯ ಗುಣ ಅಂತಂದ್ರೆ, ಅಲ್ಲಿರ್ತಕ್ಕಂಥ ದನಗಳು, ಹಸುಗಳು, ಕರುಗಳು, ಒಂದು ನಾಯಿ ಆಗ್ಬೋದು, ಒಂದು ಬೆಕ್ಕಾಗ್ಬೋದು, ಒಂದು ಜಿಂಕೆ ಆಗ್ಬೋದು, ಅಲ್ಲಿರ್ತಕ್ಕಂಥ ಎಲ್ಲ ಪ್ರಾಣಿಗಳನ್ನ ಪ್ರೀತಿಯಿಂದ ಕಂಡು ದಯವೇ ಧರ್ಮದ ಮೂಲವಯ್ಯ ಎನ್ನುವ ಗುಣವನ್ನ ಇಷ್ಟಪಡ್ತಾ ಇದ್ರು. ಹಾಗಾಗಿ ಪ್ರಾಣಿ ದಯೆಯನ್ನ ಶಿವಕುಮಾರ ಸ್ವಾಮೀಜಿಯವರು ಕಾಣ್ತಾ ಇದ್ರು. ಇನ್ನು ಐದನೆಯ ಗುಣ ಇದೆಯಲ್ಲ, ಹೊರಗಡೆಯಿಂದ ಬರ್ತಕ್ಕಂಥ ಭಕ್ತರಿಗೆ ಹೊಟ್ಟೆ ತುಂಬ ದಾಸೋಹವನ್ನು ನೀಡಿ ಅವ್ರು ಊಟ ಮಾಡ್ತಾ ಇರ್ತಕ್ಕಂಥ ನೋಡುವ ಸಂತೋಷ ಅಭಿ ಅವರು ಅನುಭವವನ್ನು ಪಡ್ಕೊಳ್ತಾ ಇದ್ರು. ಈ ಐದು ಗುಣಗಳಿದೆಯಲ್ಲ, ಹಾಗಾಗಿ ಶಿವಕುಮಾರ ಸ್ವಾಮೀಜಿಯವರಿಗೆ ಯಾವಾಗಲೂ ಕೂಡ ಅತ್ಯಂತ ಇಷ್ಟವಾಗಿರ್ತಕ್ಕಂಥ ಈ ಗುಣಗಳನ್ನು ನಾವು ಕಾಣಬಹುದು. ಇನ್ನು ಒಂದು ಘಟನೆಯನ್ನು ನಾನು ನಿಜವಾಗಿ ಅನುಭವಿಸಿದಂತಹ ಘಟನೆಯನ್ನು ಒಂದು ಹೇಳ್ಬಿಡ್ತೀನಿ ಬಂಧುಗಳೇ. ಸುಮಾರು ಹದಿನೈದು ವರ್ಷಗಳ ಹಿಂದೆ ನಾನು ವಿಜಯಪುರ, ಇವತ್ತೇನು ಬಿಜಾಪುರಕ್ಕೆ ಮೊದಲ ಹೆಸರಿತ್ತು, ಇವಾಗ ವಿಜಯಪುರ ಅಂತ ಇದೆ, ಅಲ್ಲಿಗೆ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿದ್ದಾಗ ಒಂದ್ಸಾರಿ ಅಲ್ಲಿಗೆ ಹೋಗಿದ್ದೆ. ನಾವು ನಮ್ಮ ಸ್ನೇಹಿತರು ಇಲ್ಲೊಬ್ರು ಕುಳಿತಾರೆ ಇಲ್ಲಿ ಪ ಕುಮಾರಸ್ವಾಮಿ ಅಂತ, ನಾವು ಎಲ್ಲ ಒಟ್ಟಿಗೆ ಹೋದಾಗ ಅಲ್ಲಿ ರೈಲು ನಿಲ್ದಾಣದಲ್ಲಿ ಇಳಿದವರು ಒಂದು ಮೂರು ಕಿಲೋಮೀಟರ್ ನಮ್ಮ ಶರಣ ಸಾಹಿತ್ಯ ಪರಿಷತ್ತಿನ ಸಭಾಂಗಣ ಇತ್ತು. ಅಲ್ಲಿಗೆ ಹೋಗೋದಕ್ಕೆ ಒಬ್ಬ ಆಟೋದನ್ನು ಕರೆದ್ವಿ. ಆಟೋದಲ್ಲಿ ಬಂದಂತಹ ವ್ಯಕ್ತಿ ಮಾತಾಡ್ತಾ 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 ಹೋಗ್ತಾ ಇರ್ಬೇಕಾದ್ರೆ ಅವನು ಒಂದು ಮಾತು ಹೇಳ್ದ, ಯಾವ ಊರಿಂದ ಬಂದಿದ್ದೀರಾ ನೀವು? ತುಮಕೂರಿಂದ ಬಂದಿದ್ದೀವಿ. ಎಲ್ಲಿಗೆ ಹೋಗ್ಬೇಕು? ಶರಣ ಸಾಹಿತ್ಯ ಪರಿಷತ್ತಿನ ಸಭೆಗೆ ಹೋಗ್ಬೇಕು ಅಂತ ಹೇಳಿದವನು ನಮ್ಮ ಜೊತೆಯಲ್ಲಿ ಮಾತಾಡ್ಕೊಂಡು ಹೋಗ್ತಾ ಹೋಗ್ತಾ, ನೀವು ಸಿದ್ಧಗಂಗಾ ಮಠ ಗೊತ್ತಾ ಅಂತ ಕೇಳ್ದ ನಮ್ಮನ್ನ. ಹೌದಪ್ಪ, ನಾವು ಅಲ್ಲಿಯವರೇನೆ, ಅಲ್ಲಿಯೇ ಓದ್ದವರು, ಈಗಲೂ ಕೂಡ ಸ್ವಾಮೀಜಿಯವರು ನೋಡ್ತಾ ಇದ್ದೀವಿ, ಅಲ್ಲೇ ಇದ್ದೀವಿ ಅಂತ ಹೇಳಿದೆ. ಆಮೇಲೆ ಹೋಗ್ತಾ ಹೋಗ್ತಾ ಸ್ವಲ್ಪ ದೂರ ಬಂದ್ಮೇಲೆ ಅವನು ಬಹಳ ಸಂತೋಷ ಅಂತ ಹೇಳಿ ಅವನು ತನ್ನ ಪರಿಚಯವನ್ನು ಮಾಡಿಕೊಂಡ ಒಂದು ಮಾತು ಹೇಳ್ದ, ನಾನು ಶಿವಕುಮಾರ ಸ್ವಾಮೀಜಿಯವರನ್ನು ನೋಡಿದ್ದೆ, ಸುಮಾರು ಏಳೆಂಟು ವರ್ಷಗಳ ಹಿಂದೆ ತುಮಕೂರಿಗೆ ಹೋಗಿದ್ದೆ, ನಾನು ಸಿದ್ಧಗಂಗಾ ಮಠದಲ್ಲಿ ಊಟ ಮಾಡ್ಕೊಂಡು ಬಂದಿದ್ದೆ ಅಂತ ಹೇಳಿ ಹೋಗಿ ನಿಂತ್ಕೊಳ್ತಾರೆ ಸ್ವಾಮೀಜಿಯವರು. ಆಗ ಆ ತಾಯಿ ಬಂದು ಒಂದು ಹೊರಕು ಚಾಪೆಯನ್ನು ಹಾಸಿ ಒಳಗಡೆ ಬಗ್ಗಡದ ನೆಲಕ್ಕೆ ಕರೆಯುತ್ತೆ. ಸ್ವಾಮೀಜಿಯವರು ಒಳಗಡೆ ಹೋಗಿ ಕುಳಿತುಕೊಳ್ತಾರೆ. ಸ್ವಾಮೀಜಿಯವರ ಆಗಮನ ತಾಯಿಗೆ ಎಷ್ಟು ಸಂತೋಷವಾಗಿಬಿಡ್ತೋ. ಸ್ವಾಮಿ, ನನಗೆ ಮಕ್ಕಳಿಲ್ಲ, ನನ್ನ ಗಂಡ ಕುಡುಕ ಇದ್ದಾನೆ, ನಾನು ಈ ಪೊರಕೆಗಳನ್ನು ಕಟ್ಟಿ ಪೊರಕೆಗಳಿಂದ ನಾನು ಜೀವನ ಮಾಡ್ತಾ ಇದ್ದೀನಿ, ನಾನು ಸ್ವಾಮೀಜಿಯವರು ಬರ್ತಾರೆ ಅಂತ ಗೊತ್ತಾಯಿತು, ಒಂದು ವಾರದಿಂದ ಸುಮಾರು ನಾಲ್ಕು ಪೊರಕೆಗಳನ್ನು ನಾನು ಕಟ್ಟಿ ಮಠಕ್ಕೆ ಕೊಡಬೇಕು ಅಂತ ಅಂದ್ಕೊಂಡಿಟ್ಟಿದ್ದೀನಿ ಅಂತೇಳಿ ತನ್ನ ಪೊರಕೆಗಳನ್ನು ತೋರಿಸಿದಾಗ ಶಿವಕುಮಾರ ಸ್ವಾಮೀಜಿಯವರು ಆ ಪೊರಕೆಗಳನ್ನೇ ಕೊಡು ತಾಯಿ ಅಂತ ತಗೊಳ್ತಾರೆ. ತಂದು ತಮ್ಮ ಕಾರಲ್ಲಿ ಇಟ್ಟುಕೊಂಡು ಅಲ್ಲಿಯ ಕಾರ್ಯಕರ್ತರಿಗೆ ಹೇಳ್ತಾರೆ, ಈ ಪೊರಕೆಗಳನ್ನು ಅಜ್ಜಿಯ ನೆನಪಾಗಿ ನಾನು ಸಿದ್ಧಲಿಂಗೇಶ್ವರನ ದೇವಸ್ಥಾನಕ್ಕೆ ಸನ್ನಿಧಿಗೆ ಕಳಿಸಿ ಪ್ರತಿನಿತ್ಯ ಕಸ ಗುಡಿಸೋದಕ್ಕೆ ಈ ಪೊರಕೆಗಳನ್ನು ಕೊಡಿಸ್ತೀನಿ ಅಂತ ಹೇಳಿ ಸ್ವಾಮೀಜಿಯವರು ಮಾತನ್ನು ಕೊಡ್ತಾರೆ. ಆಗ ತಕ್ಷಣವೇನೆ ಮಠಕ್ಕೆ ಹೋದಾಗ ಆ ಪೊರಕೆಗಳನ್ನು ಸ್ವೀಕರಿಸಿದವರು ಬೆಟ್ಟದ ಮೇಲೆ ಸಿದ್ಧಲಿಂಗೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಕಳಿಸ್ತಾರೆ. ಅಲ್ಲಿ ಆ ಪೊರಕೆಗಳು ಸೇವೆಗೆ ಸಂದಿತು. ಶಿವಕುಮಾರ ಸ್ವಾಮೀಜಿಯವರು ಮಠವನ್ನು ಹೇಗೆ ಬೆಳೆಸಿದ್ರು ಅಂದರೆ, ಯಾರಲ್ಲಿಯೂ ಕೂಡ ನಾಲ್ಕಾಣಿ ಕೊಡಲಿ, ಐದು ಪೈಸಾ ಕೊಡಲಿ, ಹತ್ತು ಪೈಸಾ ಕೊಡಲಿ, ಅದನ್ನು ಕೂಡ ಪ್ರತಿನಿತ್ಯ ಲೆಕ್ಕ ಬರೆದಿಟ್ಟಂಥ ಒಬ್ಬ ಸ್ವಾಮೀಜಿ. ನೂರ ಹನ್ನೊಂದು ವರ್ಷದಲ್ಲಿ ಕೊನೆಯ ಮೂರು ತಿಂಗಳು ಮಾತ್ರ ಅವರು ಆಸ್ಪತ್ರೆಗೆ ಸೇರಿಕೊಳ್ಬೇಕಾ ಬಂತು. ಅಷ್ಟೂ ದಿವಸಗಳ ಕಾಲ ಅವರು ಪ್ರತಿನಿತ್ಯ ಯಾರು ಭಕ್ತರು ಎಷ್ಟು ಕೊಟ್ಟರು, ಎಷ್ಟು ಬಂತು, ಎಷ್ಟು ಖರ್ಚಾಯಿತು ಅಂತೇಳಿ ಲೆಕ್ಕವನ್ನು ಬರೆದಿಡ್ತಾ ಇದ್ರು. ಒಂದು ತಾಯಿ ಸುಮಾರು ನಲವತ್ತು ವರ್ಷಗಳ ಹಿಂದೆ ಒಂದು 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 ರೂಪಾಯಿನ ಐದು ರೂಪಾಯಿನ ಕಾಣಿಕೆ ಕೊಡ್ತಂತೆ ಒಂದು ಹಳ್ಳಿ ಮನೆಯಲ್ಲಿ. ಸ್ವಾಮೀಜಿಯವರ ಐದು ರೂಪಾಯಿನ ತಂದು ಎಣ್ಣೆಯನ್ನ ಇದರಲ್ಲಿ ಕೊಂಡುಕೊಳ್ಳಿ ಅಂತೇಳಿ ಕಾರ್ಯಕರ್ತರಿಗೆ ಕೊಟ್ಟು ಸಿದ್ಧಲಿಂಗೇಶ್ವರನ ಸನ್ನಿಗೆ ದೀಪ ಉರಿಸೋದಕ್ಕೆ ಐದು ರೂಪಾಯಿಯನ್ನ ಎಣ್ಣೆಯನ್ನ ಸ್ವಾಮೀಜಿಯವರು ಕೊಡಿಸಿದ್ರು ಅವತ್ತು. ಹೀಗೆ ಪ್ರತಿಯೊಂದು ಕ್ಷಣ ಕ್ಷಣವೂ ಕೂಡ ದೇ ಭಕ್ತರಿಂದ ಬಂದದ್ದು ಭಕ್ತರಿಗೇ ವಿನಿಯೋಗವಾಗಬೇಕು. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ವರವ ಪಡೆದರು ಅನ್ನುವ ರೀತಿಯಲ್ಲಿ ಸ್ವಾಮೀಜಿಯವರು ಇಷ್ಟು ಬೃಹದಾಕಾರವಾಗಿ ಮಠವನ್ನು ಬೆಳೆಸಿದ್ದಾರೆ. ಇವತ್ತು ಸಿದ್ಧಲಿಂಗ ಸ್ವಾಮೀಜಿಯವರು ಅದನ್ನು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಮತ್ತು ಶಿವಸಿದ್ದೇಶ್ವರ ಪ್ರಭುಗಳು ಉತ್ತರಾಧಿಕಾರಿಗಳಾಗಿ ತುಂಬ ಚೆನ್ನಾಗಿ ಮಠವನ್ನು ಈಗ ಹತ್ತು ಸಾವಿರ ಇದ್ದ ಮಠಗಳ ವಿದ್ಯಾರ್ಥಿಗಳ ಸಂಖ್ಯೆ ಇವಾಗ ಹದಿಮೂರು ಸಾವಿರ ವಿದ್ಯಾರ್ಥಿಗಳು ಸಿದ್ಧಗಂಗಾ ಮಠದಲ್ಲಿ ಓದ್ತಾ ಇದ್ದಾರೆ. ಹಾಗಾಗಿ ನಾನು ಕೂಡ ಅಲ್ಲಿ ಅತ್ಯಂತ ಬಡವನಾಗಿ ಬಂದು ಎಂಟನೇ ತರಗತಿಗೆ ಸೇರಿಕೊಂಡೆ. ಆನಂತರ ನಾನು ಕೂಡ ಓದಿ ವಿದ್ಯಾವಂತನಾಗಿ ಸ್ವಾಮೀಜಿಯವರ ಆಶೀರ್ವಾದದಲ್ಲಿ ಕನ್ನಡ ಮತ್ತು ಸಂಸ್ಕೃತ ಪಂಡಿತನಾಗಿ ಬೆಳೆದು ಅದೇ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಈಗ ನಿವೃತ್ತನಾಗಿದ್ದೇನೆ. ಬಂಧುಗಳೇ, ಇದೆಲ್ಲ ಯಾರಿಂದ ಬಂತು ಅಂದರೆ ಶಿವಕುಮಾರ ಸ್ವಾಮೀಜಿಯವರಿಂದ. ನೀವು ಹೇಳ್ತಾ ಹೇಳ್ತಾ ಹೋದರೆ ಬೆಳಕರಿಯ ತನಕ ಹೇಳಿದರೂ ಕೂಡ ಅವರ ಒಂದು ಸಮುದ್ರದ ಹನಿಯನ್ನು ಪರಿಚಯ ಮಾಡಿಕೊಟ್ಟಂತೆ ಆಗತ್ತೆ ಅನ್ನೋ ಮಾತನ್ನು ಹೇಳ್ತಾ, ಸೂರ್ಯನನ್ನ ಪರಿಚಯ ಎಷ್ಟು ಕಷ್ಟನೋ ಶಿವಕುಮಾರ ಸ್ವಾಮೀಜಿಯವರ ವ್ಯಕ್ತಿತ್ವವನ್ನು ವರ್ಣನೆಯನ್ನು ಮಾಡುವುದು ಕೂಡ ಅಷ್ಟೇ ಕಷ್ಟ ಎನ್ನುವ ಮಾತನ್ನು ಹೇಳ್ತಾ ಇವತ್ತು ಆತ್ಮೀಯವಾಗಿ ಬರಮಾಡಿಕೊಂಡು ಇಷ್ಟೋ ಭಕ್ತರ ಮುಂದೆ ಈ ತಂಪಾದ ಉದ್ಯಾನವನದಲ್ಲಿ ನೀವೆಲ್ಲರೂ ಕೂಡ ಕೈ ಜೋಡಿಸಿದಾಗ ಇದು ತಂಪಿನ ಉದ್ಯಾನವನ ತಂಪಾಗಿಯೇ ಬೆಳೆಯಲಿ, ಮುಂದುವರಿಯಲಿ ಅಂತ ಹೇಳ್ತಾ ಪರಮಪೂಜ್ಯ ಸ್ವಾಮೀಜಿಯವರ ಸನ್ನಿಧಾನದಲ್ಲಿ ಎಲ್ಲರಿಗೂ ಅಂತರಾತ್ಮನಿಗೆ ಶರಣು ಶರಣಾರ್ಥಿಗಳು. ನಮಸ್ಕಾರ.
ಸಾಧಕರಿಗೆ ಸಿದ್ಧಿ ದೊರೆತಿಹ ಪುಣ್ಯದ ಗಿರಿ, ಶೋಧಕರಿಗೆ ಆತ್ಮದರ್ಶನವಿತ್ತ ವನಸಿರಿ, ಬೋಧಕರಿಗೆ ಭಾಗ್ಯವನಿತ್ತ ಜ್ಞಾನಸಿರಿ, ಸಿದ್ಧ ಪುರುಷರು ಮೆರೆದ ತಾಣ ಸಿದ್ಧಗಿರಿ. ಶ್ರೀ ಶಿವಕುಮಾರ ಶಿವಯೋಗಿಗಳ ಬಗ್ಗೆ ನುಡಿ ನಮನ ಸಲ್ಲಿಸಿದಂತಹ ಗಮಕಿ ವಿದ್ವಾನ್ ಎಂ ಜಿ ಸಿದ್ದರಾಮಯ್ಯರವರಿಗೆ ಧನ್ಯವಾದಗಳು.